Audio Jungle.
ಅಕ್ರಮ ಸರ್ಕಾರಿ ಭೂಮಿ ಮಣ್ಣನ್ನು ಬಗೆದು ಮಾರಾಟ ಮಾಡುತ್ತಿದ್ದವರನ್ನು ಪ್ರಶ್ನಿಸಿದ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆ. ತಾಲೂಕಿನ ಬಳ್ಳೂರು ಗ್ರಾಮದ ಸರ್ವೆ ನಂಬರ್ ಹನ್ನೆರಡರಲ್ಲಿ ಸರ್ಕಾರಿ ನಿವೃತ್ತ ಸೈನಿಕರಿಗೆ ಜಾಗವನ್ನು ಮೀಸಲಿಟ್ಟಿದ್ದು, ಅದರಲ್ಲಿ ಕೆಲವರು ಹಗಲು ರಾತ್ರಿ ಎನ್ನದೆ ಮಣ್ಣನ್ನು ಬಗೆದು ಮಾರಾಟ ಮಾಡಿಕೊಳ್ಳುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಮಂಗಳವಾರ ಬಳ್ಳೂರು ಗ್ರಾಮದ ನಾಗರಾಜ್ ಎಂಬ ವ್ಯಕ್ತಿ ಟಿಪ್ಪರ್ಗಳಿಗೆ ಮಣ್ಣನ್ನು ತುಂಬಿಕೊಂಡು ಬೇರೆಡೆ ಸಾಗಿಸುತ್ತಿದ್ದರಿಂದ ಸಾರ್ವಜನಿಕರಿಗೆ ಹಾಗೂ ಗ್ರಾಮದ ಒಳಭಾಗದಲ್ಲಿ ಮಣ್ಣು ತುಂಬಿಕೊಂಡು ಹೋಗುತ್ತಿರುವುದರಿಂದ ರಸ್ತೆಯಲ್ಲಿ ಓಡಾಡಲು ತೊಂದರೆ ಆಗುತ್ತಿದ್ದು, ಲಾರಿಗಳು ಹೆಚ್ಚು ಮಣ್ಣನ್ನು ತುಂಬಿಕೊಂಡು ಹೋಗುವುದರಿಂದ ರಸ್ತೆ ಹಾಳಾಗಿ ಗುಂಡಿ ಬೀಳುತ್ತಿದೆ ಎಂದು ಗ್ರಾಮದ ಮಹಿಳೆ ರಾಜೇಶ್ವರಿ ಅವರು ನಾಗರಾಜ್ ಅವರನ್ನು ಕೇಳಿ, ಮಳೆಯಿಂದ ರಸ್ತೆಗೆ ಗುಂಡಿ ಬಿದ್ದ ಪರಿಣಾಮ ಡೆಂಗ್ಯೂ, ಚಿಕನ್ ಗುನ್ಯಾ ಇನ್ನಿತರ ಕಾಯಿಲೆಗಳು ಹರಡುತ್ತದೆ ಎಂದು ಮನವರಿಕೆ ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಇದರಿಂದ ಕೋಪಗೊಂಡ ನಾಗರಾಜ್ ಮನೆಯ ಮುಂಭಾಗ ಕೆಲಸ ಮಾಡುತ್ತಿದ್ದ ಸಮಯದಲ್ಲಿ ಮಾರಣಾಂತಿಕ ಹಲ್ಲೆ ಮಾಡಿ ಕೈ ಹಾಗೂ ತಲೆ ಎದೆ ಭಾಗಕ್ಕೆ ಪೆಟ್ಟು ಬಿದ್ದ ಹಿನ್ನೆಲೆ ಅವರನ್ನು ಬೇಲೂರಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಹೆಚ್ಚಿನ ಚಿಕಿತ್ಸೆಗೆ ಹಾಸನಕ್ಕೆ ದಾಖಲಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಬೇಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕುಟುಂಬಸ್ಥರ ಆಕ್ರೋಶ, ಮಹಿಳೆ ಎಂಬುದನ್ನು ನೋಡದೆ ನಿಮ್ಮ ಟಿಪ್ಪರ್ ಗ್ರಾಮದ ಒಳಗೆ ತರಬೇಡಿ ಎಂದು ಹೇಳಿದರೆ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಈತನ ಮೇಲೆ ಪ್ರಕರಣ ದಾಖಲಿಸಿ ಮಹಿಳೆಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಆಗ್ರಹಿಸಿದರು. TV forty six Malenadu news, Belur.
Tipper ಲಾರಿಯಲ್ಲಿ ಮಣ್ಣನ್ನು ಹೊಡೆಯುತ್ತಿರುವಾಗ ರೋಡು ಹಾಳಾಗಿ ಹೋಗಿದೆ. ಇಲ್ಲಿ ಡ್ರೈನೇಜ್ ಎಲ್ಲ ಕಟ್ಕೊಂಡು ಹಾಳಾಗಿ ಹೋಗಿದೆ, ಕುಸಿದು ಹೋಗಿದೆ. ಆ ಮೋರಿ ಅಲ್ಲಿ ಮೋರಿ ಎಲ್ಲ ಕಸ ಕಟ್ಟಿ ಇದು ಹಾಳಾಗಿದೆ. ನೀನು ಇಲ್ಲಿ ಮಣ್ಣನ್ನು ಒಡೆಯಬೇಡಿ ಅಂತ ಡ್ರೈವರನ್ನು ನಾನು ಕೇಳಿಕೊಂಡೆ. ಡ್ರೈವರ್ ಹತ್ರ ಹೇಳ್ಕೊಂತಿದ್ದೆ. ಡ್ರೈವರು ತ ಡ್ರೈವರು ಆಮೇಲೆ ಅವರು ನಮ್ಮೂರಿನ ನಾಗರಾಜ ಅನ್ನೋರಿಗೆ ಫೋನ್ ಮಾಡಿ ಅವನೇ ಹೊಡೆಸ್ತಾ ಇದ್ದ ಮಣ್ಣನ್ನು. ಅವನು ಕೇಳಿದ್ದಕ್ಕೆ ಅವನು ಏಕೆ ಏಕೆ ನಿನ್ನ ಅಪ್ಪಂದೇನೆ ರೋಡು ಅಂತ ಹೇಳಿ ಸೂಳೆ ಮುಂಡೆ ಅಂತ ಹೇಳ್ಕೊಂಡು ಎಳ್ದಾಡ್ಕೊಂಡು ನನ್ನನ್ನು ಹೊಡೆದ. ಹೊಡೆದು ಬಿಟ್ಟು ನಿನ್ನ ಅಪ್ಪಂದ ರೋಡು, ನೀನು ಯಾವನ ಕೇಳೋಕ್ಕೆ ಅದನ್ನು ಅಂತ ಹೇಳ್ಕೊಂಡು ನಿನ್ನ ಕೊಲೆ ಮಾಡಿ ಹೋಗ್ತೀನಿ, ನಿನ್ನ ಮಕ್ಕಳನ್ನ ಕಡಿತೀನಿ, ನಿನ್ನೂ ಕಡಿದು ಕೊಲೆ ಮಾಡಿ ಹೋಗ್ತೀನಿ, ನೀನು ಏನು ಮಾಡ್ತೀನಿ ಏನು ಅಂತ ಹೇಳಿ ನನ್ನನ್ನು ಹೆದರ್ಸಿದ. ಹೆದರ್ಸಿದ್ದಕ್ಕಾಗಿ ಆಮೇಲೆ ನಾವು ತಿರುಗಿ ಮಾ ಇದು ಮಾಡಿದ್ದಕ್ಕೆ ಕೇಳಿದ್ದಕ್ಕೆ ಬಂದು ಕೊಳಪಟ್ಟೆ ಹಿಡ್ಕೊಂಡು ಎಳೆದಾಡ್ಕೊಂಡು ನನ್ನ ಬಟ್ಟೆನೆಲ್ಲ ಹರಿದು ಮೈಯೆಲ್ಲ ಗಿಜ್ಜಿ ಹೊಡೆದಿದ್ದಾನೆ.